ಕೆಲವು ಪ್ರಮುಖ ಕಾರ್ಯಕ್ರಮಗಳು, ಅವುಗಳಲ್ಲಿ ಪ್ರಗತಿ ಅಥವಾ ಪ್ರಗತಿಯ ಕೊರತೆ ಬಗ್ಗೆ ಈ ಒಂದು VC ಇಟ್ಕೊಂಡಿದ್ದೇವೆ. ತಹಶೀಲ್ದಾರ್ ಕೋರ್ಟಲ್ಲಿ ನಾವು ಈ ಹಿಂದೆ ಬಹಳ ಒಳ್ಳೆಯ ಪ್ರಗತಿಯನ್ನ ಮಾಡಿದ್ದೇವೆ. ನಮ್ಮ ಸರ್ಕಾರ ಬಂದಾಗ 10,774 ಕೇಸು ಅವಧಿ ಮೀರಿದಂತಹದ್ದು ಇದ್ದದ್ದನ್ನ 361ಕ್ಕೆ ಇಳಿಸುವಂತ ಒಳ್ಳೆಯ ಸಾಧನೆಯನ್ನ ನಾವು ಮಾಡಿದ್ದೇವೆ. ಆದರೆ ತದನಂತರದ ತಿಂಗಳಲ್ಲಿ 90 ದಿನ ಅವಧಿ ಮೀರಿರುವಂತಹ ಪ್ರಕರಣಗಳ ಸಂಖ್ಯೆ 715ಕ್ಕೆ ಏರಿಕೆ ಆಗಿದೆ. ಮತ್ತು ಸರಾಸರಿ ವಿಲೆ ಮಾಡುವಂತ ದಿನಗಳು 64 ದಿನಕ್ಕೆ ಇಳಿದಿತ್ತು. ಈಗ ಸರಾಸರಿ ವಿಲೆ ದಿನ ಒಂದು ಪ್ರಕರಣಕ್ಕೆ 82 ದಿನಕ್ಕೆ ಏರಿಕೆ ಆಗಿದೆ. ಸೊ ಇದನ್ನ 2-3 ಬಾರಿ ನಾನು ಪಾಯಿಂಟ್ ಔಟ್ ಮಾಡಿದ್ದೇನೆ. ಆದರೂ ಕೂಡ 700 ಮೇಲ್ಪಟ್ಟೆ ಸಂಖ್ಯೆ ಉಳಿದಿರುವಂತಹದ್ದು ಸರಿಯಿಲ್ಲ. ಇದು ಯಾವುದು 90 ದಿನಕ್ಕಿಂತ ಹೆಚ್ಚು ಬಾಕಿ ಇರಬಾರ್ದು ಅನ್ನುವಂತಹದ್ದು ನಾನು ಸುಮಾರು ಬಾರಿ ಸೂಚನೆ ಕೊಟ್ಟಿದ್ದೇನೆ. ಅದು ಒಂದನೇ ವಿಷಯ.